ನಮಸ್ಕಾರ ಸ್ನೇಹಿತರೆ, ನಾನು Ravindra Srinivasa ಮಾತಾಡ್ತಾ ಇದ್ದೀನಿ. ಈಗ ನನ್ನ ಸಂಪರ್ಕದಲ್ಲಿ ಇದ್ದಾರೆ ಶಿವಶರಣೆ ಸಾಧಕಿ ಸತ್ಯ ಮೇಧಾವಿ ಅವರು. ಈಗ ಅವರು ಗೋಕಾಕದ ಭಗವತ್ಪಾದ ಶ್ರೀ ಸ್ವಾಮಿ ಸಂಗಮನಾಥ ಇವರ ಪತ್ರಿ ವನ ಯೋಗ ಸಮನ್ವಯ ಕೇಂದ್ರದಲ್ಲಿದ್ದಾರೆ. ಬನ್ನಿ, ಅವರನ್ನ ನಮ್ಮ ಜ್ಞಾನ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ ಹಾಗೂ ಕೆಲವೊಂದು ವಿಚಾರಗಳನ್ನ ಅವರ ಮುಖಾಂತರ ತಿಳ್ಕೊಳ್ಳೋಣ. ನಮಸ್ಕಾರ, ಶರಣು ಶರಣು, ನಿಮಗೆ ಸ್ವಾಗತ.
ಆಕಾಶದ ಮೇಲೆ ನಿರಂತರ ಸ್ಥಾನದಲ್ಲಿ ಲೋಕವನ್ನು ಹೊದದ ಶಿವನಿಲಯವು ಏಕಾಂತವಾಸದೊಳಗೆ ಕೇಶ್ವರನ ಪೂಜೆ ಓಂಕಾರ ಮಂತ್ರದಲ್ಲಿ ಗೌಪ್ಯ ಗೌಪ್ಯಂ ಗೌಪ್ಯ ಗೌಪ್ಯಂ. ನಾನು ಸತ್ಯ ಮೇಧಾವಿ, ಗೋಕಾಕದ ಘಟಪ್ರಭಾ ಮಾರ್ಕಂಡೇಯ ಹಿರಣ್ಯಕೇಶಿ ನದಿ ಸಂಗಮ ತಾಣದಲ್ಲಿರುವ ಪತ್ರಿವನ ಯೋಗ ಸಮನ್ವಯ ಕೇಂದ್ರ ಸ್ವಾಮಿ ಸಂಗಮನಾಥರ ಧ್ಯಾನ ಮಂದಿರದ ಆವರಣದಲ್ಲಿ ಆಸೀನವಾಗಿದ್ದೇನೆ. ಗಣೇಶ ಚತುರ್ಥಿಯ ದಿನ ಶ್ರೀ ಮದ್ ಭಗವತ್ಪಾದ ಸ್ವಾಮಿ ಸಂಗಮನಾಥರ ಎಂಬತ್ತನೆಯ ಜಯಂತಿ ಮತ್ತು ಮೂವತ್ತಾರನೆಯ ಯೋಗ ಸಮನ್ವಯ ಕೇಂದ್ರದ ವಾರ್ಷಿಕೋತ್ಸವದ ಈ ಸಂಗಮ ಸನ್ನಿವೇಶದಲ್ಲಿ ನಿಂತುಕೊಂಡು ನಾನು ಮತ್ತು ನೀವು ನಮಗೋಸ್ಕರ ಅದಾವ ಚಿಂತನೆಯನ್ನ ಪಡೆದುಕೊಳ್ಳಲಿದ್ದೇವೆ ಅನ್ನೋದನ್ನ ನಮ್ಮ ಆತ್ಮದಲ್ಲಿ ನಾವೇ ವೀಕ್ಷಿಸುವಂತಹ ಒಂದು ಕ್ಷಣ. ನಿನ್ನೆ ಎಲ್ಲ ನಾನು ಮಾತನಾಡುವಾಗ ಹೇಳಿದೆ, ಯೋಗ ಸಮನ್ವಯ ಕೇಂದ್ರ ಇದು ಒಂದು ಧಾರ್ಮಿಕ ಕೇಂದ್ರವಲ್ಲ, ಸಾಮಾಜಿಕ ಚಟುವಟಿಕೆಗಳು ನಡೆಯುವಂತಹ ಸಾರ್ವಜನಿಕ ಸ್ಥಾನವಲ್ಲ.
ಇದು ಯಾವುದೇ ಸಂಪ್ರದಾಯಕ್ಕೆ ಒಳಪಟ್ಟಿಲ್ಲ. ಕೇವಲ ನಾನು ಯಾರು ಅನ್ನುವ ಒಂದು ಸೂಕ್ಷ್ಮಾತಿ ಸೂಕ್ಷ್ಮ ಪ್ರಶ್ನೆಗೆ ತಾನೇ ಉತ್ತರವಾಗುವ ನಿಟ್ಟಿನಲ್ಲಿ ಹೆಜ್ಜೆ ಇರಿಸುವವರಿಗೆ ಇಲ್ಲಿ ತೆರೆದ ಬಾಗಿಲಿದೆ. ಇಡೀ ಪ್ರಕೃತಿಯೇ ಇಲ್ಲಿ ಧಾರಾಳವಾಗಿ ಎಲ್ಲ ಅನುಕೂಲತೆಗಳನ್ನ ಒದಗಿಸಿಕೊಟ್ಟಿದೆ. ತುಂಬಿ ಹರಿಯುವ ನದಿ, ಜಲಪಾತದಿಂದ ಧುಮ್ಮಿಕ್ಕಿ ಬರುವಂತಹ ನದಿಯ ನೀರಾಗಿರುವುದರಿಂದ ಈ ನೀರು ಕುಡಿಯುವುದಕ್ಕೆ, ಜೀರ್ಣಕ್ರಿಯೆಗೆ ತುಂಬಾ ಹಗುರವಾಗಿರುತ್ತೆ. ಎತ್ತರದಿಂದ ಧುಮುಕಿ ಬಂದು ಇಲ್ಲಿ ನಮ್ಮ ಪತ್ರಿವನದ ಮುಂದೆ ಇದು ಹರಿಯುವುದರಿಂದ ಅದು ಹಗುರ ಹಗುರ ಆಕ್ಸಿಜನೇಟೆಡ್ ಆಗಿ ಬಂದಿರುತ್ತೆ. ಇದು ವಿಶೇಷ. ಹೀಗೆ ನೀವು ಒಮ್ಮೆ ಗೋಕಾಕಕ್ಕೆ ಬಂದು ಪತ್ರಿವನದ ಮುಂದಿನ ಹರಿಯುವ ನದಿಯಿಂದ ಬೊಗಸೆ ಎತ್ತಿ ನೀರು ಕುಡಿದರೆ ಗೋಕಾಕನ್ನ ಬಿಟ್ಟು ನೀವು ಯಾವತ್ತೂ ಹೋಗೋದಕ್ಕೆ ಇಷ್ಟಪಡೋದಿಲ್ಲ. ಹಾಗೆ ಮಹಾರಾಷ್ಟ್ರದಿಂದ, ರಾಜಸ್ಥಾನದಿಂದ, ಗುಜರಾತ್ನಿಂದ, ಡೆಲ್ಲಿಯಿಂದ, ಮಧ್ಯಪ್ರದೇಶದಿಂದ ಇಲ್ಲಿ ಬಂದವರು ಅಕಸ್ಮಾತ್ ಇಲ್ಲಿ ನೂಲಿನ ಗಿರಣಿ ಇದೆ, ಫ್ಯಾಕ್ಟ್ರಿ ಇದೆ, ಹತ್ತಿಯ ನೂಲನ್ನ ಬಟ್ಟೆಯನ್ನಾಗಿ ನೇಯುವಂತಹ ಒಂದು ಗಿರಣಿ ಇದೆ. ಮತ್ತು ಗೋಕಾಕ ಜಲಪಾತದ ಆ ಊರಿಗೆ ಬೇಕಾಗುವಷ್ಟು ವಿದ್ಯುತ್ತನ್ನ ಆ ಜಲಪಾತದ ಮೂಲಕವೇ ಹುಟ್ಟಿಸಿಕೊಳ್ಳಲಾಗುತ್ತೆ. ಆ ಗೋಕಾಕ್ ಜಲಪಾತದ ಆ ಊರಿನಲ್ಲಿ ವಾಸ ಮಾಡುವವರು ಇವತ್ತಿಗೂ ಸಹ ನಾಲ್ಕಾನೆ ಎಂಟಾನೆಗೆ ಬಾಡಿಗೆ ಮನೆ ಸಿಗತ್ತೆ ಅವರಿಗೆ ವಾಸ ಮಾಡೋದಕ್ಕೆ. ಅವರಿಗೆ ವಿದ್ಯುತ್ ಎಲ್ಲವೂ ಉಚಿತ. ಮತ್ತೆ ಇಡೀ ಊರನ್ನ ಕಟ್ಟಲಾಗಿದೆ. ನಾವೀಗ ಪತ್ರಿವನವನ್ನ ಕಟ್ಟಿದ್ದೇವೆ ಅಂದ್ರೆ ಕೆಳಗಡೆ ಕಾಲಿಡೋದಕ್ಕೆ ಮಣ್ಣು ತಾಕ, ಕಾಲಿಟ್ರೆ ಮಣ್ಣು ತಾಕದ ಹಾಗೆ ಕಲ್ಲು ಹಾಸು ಮಾಡ್ಕೊಂಡಿದ್ದೇವೆ, ಅಕ್ಕಪಕ್ಕ ಗಿಡ ಮರಗಳನ್ನ ನೆಟ್ಕೊಂಡಿದ್ದೇವೆ ಅಲ್ವಾ? ಹೀಗೊಂದು ನಾಲ್ಕು ಎಕರೆಯಷ್ಟು ಜಾಗೆಯನ್ನ ನಾವು ಕಟ್ಟಿಕೊಂಡಿದ್ದೇವೆ ಕಷ್ಟಪಟ್ಟು. ಅಲ್ಲಿ ಇಡೀ ಊರಿಗೆ ಊರೇ ಕಟ್ಟಲ್ಪಟ್ಟಿದೆ. ಬ್ರಿಟಿಷರ ಕಾಲದ ಭವ್ಯವಾದ ಕಟ್ಟಡ ಅವರೇ ಅಲ್ಲಿ ಕಟ್ಟಿರೋದು. ಮತ್ತೆ ಅಲ್ಲೊಂದು ತೂಗು ಸೇತುವೆ ಇದೆ. ಆ ಜಲಪಾತದ ಮೇಲೆ ಈ ದಂಡೆಯಿಂದ ಆ ದಂಡೆಗೆ ಹೋಗೋದಕ್ಕೆ ಹ್ಯಾಂಗಿಂಗ್ ಬ್ರಿಡ್ಜ್, ಅದು ಹೀಗೆ ಜೋಕಾಲಿ ತರ ತೂಗ್ತಾ ಇರತ್ತೆ, ನಾವ್ ಅದ್ರಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೋದು. ಮತ್ತೆ ಕಾಲ ಕೆಳಗೆ ದಬದಬೆ, ಆ ಜಲಪಾತ ಕಾಲ ಕೆಳಗೆ ಹಾದು ಹೋಗ್ತಿರತ್ತೆ. ಆ ರಭಸ, ಆ ಗಾಳಿ, ಆ ನಿರಭ್ರವಾದ ಆಕಾಶ, ಅದನ್ನ ಅನುಭವಿಸಿಯೇ ಅದನ್ನ ನೀವು ಸವಿಯನ್ನ ಸವಿಬೇಕು.
ಹಾಗೆ ಧುಮ್ಮಿಕ್ಕಿ ಬಂದ ಬಂದು ಹಗುರವಾದ ಆ ನೀರನ್ನ ಕುಡಿದು, ತಿಳಿ ನೀರನ್ನ ಕುಡಿದು ಇಲ್ಲಿ ಸುಂದರವಾದ ಧ್ಯಾನ ಪರಿಸರದಲ್ಲಿ ಬಂದು ಸುಮ್ಮನೆ ಒಂದು ಕ್ಷಣ ನನ್ನ ಕಡೆಗೆ ನಾನು ನೋಡಿಕೊಳ್ಳುವ ರೀತಿಯಲ್ಲಿ ಧ್ಯಾನಸ್ಥವಾದರೆ ಸಾಕು. ಇದು ನಿರ್ವಿಕಲ್ಪ ಸಮಾಧಿ ಸಿದ್ಧಿಯಾಗುವಂತಹ ಜಾಗೆ ಅಂತ ವಿಜಯಪುರದ ಮಲ್ಲಿಕಾರ್ಜುನ ಶಿವಯೋಗಿಗಳು ಇಲ್ಲಿ ಅನುಷ್ಠಾನ ಮಾಡುವ ಸಂದರ್ಭದಲ್ಲಿ, ನಾನಿನ್ನೂ ಆಗ ಹುಟ್ಟಿರಲಿಲ್ಲ, ನಾನು ಹುಟ್ಟುವುದಕ್ಕೂ ಒಂದು ಮೂವತ್ತು ವರ್ಷಗಳ ಮೊದಲೇ ಇಲ್ಲಿ ಮಲ್ಲಿಕಾರ್ಜುನ ಶಿವಯೋಗಿಗಳು ಪತ್ರಿವನದಲ್ಲಿ ಬಂದು ಆರು ತಿಂಗಳುಗಳ ಕಾಲ ಅನುಷ್ಠಾನ ಮಾಡಿದ್ರು. ಮತ್ತೆ ಪ್ರತಿನಿತ್ಯ ಬೆಳಗ್ಗೆ ಶಾಸ್ತ್ರ, ನಿಜಗುಣ ಶಾಸ್ತ್ರ, ಸಂಜೆ ಪ್ರವಚನ ನಿರಂತರವಾಗಿ ನಡೆಯುತ್ತಿತ್ತು. ಆಗ ಇಲ್ಲಿ ಅವರು ವಸತಿ ಇದ್ದು ಪತ್ರಿವನದಲ್ಲಿ ಉದ್ಗಾರ ತೆಗೆದಿದ್ದರಂತೆ. ಇಲ್ಲಿ ಬನಗಾರ ಗಲ್ಲಿಯಲ್ಲಿ ಮಟ್ಟಿಕಲ್ಲಿ ಮಾಸ್ತರ್ ಅಂತ ಅವರು ಒಬ್ಬ ಜಿಜ್ಞಾಸು ಶಾಸ್ತ್ರಿಗಳು. ಅವರ ಮುಂದೆ ಹೇಳಿದರಂತೆ ಮಲ್ಲಿಕಾರ್ಜುನ ಶಿವಯೋಗಿಗಳು, ಇದು ನಿರ್ವಿಕಲ್ಪ ಸಿದ್ಧಿಯಾಗುವಂತಹ ಜಾಗ ಇದು. ಇಲ್ಲಿ ಯಾರೇ ಬಂದು ಧ್ಯಾನ ಮಾಡಿದರೆ ಅವರಿಗೆ ಬೇಗ ನಿರ್ವಿಕಲ್ಪ ಸಾಧನೆ ಸಾಧ್ಯವಾಗುತ್ತದೆ ಅಂತ ಉದ್ಗಾರ ತೆಗೆದಿದ್ದಾರೆ. ಅವರ ಬಳಿ ಬಿಡಿದು ಬಂದವರು ಸ್ವಾಮಿ ಸಂಗಮನಾಥ. ಮತ್ತೆ ನಾವೆಲ್ಲ ಚಿಕ್ಕವರಿರುವಾಗ ಇಲ್ಲಿ ನಾವೇ ಆಡ್ತಿತ್ತು. ನದಿಯ ನದಿ ತುಂಬಾ ವಿಶಾಲವಾಗಿತ್ತು. ಆ ಕಡೆಯವರು ಹೊಲವನ್ನ ಹೀಗೆ ಒತ್ಕೊಂಡು ಒತ್ಕೊಂಡು ಅವರ ಹೊಲದ ವಿಸ್ತಾರ ಮಾಡ್ತಾ ಮಾಡ್ತಾ ನದಿಯ ಪಾತ್ರತೆಯನ್ನ ಕಡಿಮೆ ಮಾಡ್ತಾ ಬಂದಿದ್ರು. ಈ ಊರಿನವರು ಈ ಕಡೆ ಒತ್ತುತ್ತಾ ಒತ್ತುತ್ತಾ ಊರು ಬೆಳೆದಿರೋದ್ರಿಂದ ನದಿಯ ಪಾತ್ರ ಕಡಿಮೆ ಆಗ್ತಾ ಬಂದಿದೆ. ಮೊದಲು ವಿಶಾಲವಾಗಿರುವ ಈ ನದಿಯ ಪಾತ್ರತೆಯಲ್ಲಿ ಈ ದಂಡೆಯಿಂದ ಆ ದಂಡೆಗೆ ನಾವೇ ಹೋಗಿ ಬರ್ತಿತ್ತು. ಇಲ್ಲೊಂದು ನಾವಿನ ಮನೆ ಇದೆ ಪತ್ರಿವನದ ಪಕ್ಕದಲ್ಲಿ. ಆ ನಾವಿನ ಮನೆಯ ಹತ್ತಿರ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢರು ಬಂದು ನಿಂತಿದ್ದಾರೆ. ನಾವಿಕನಿಗೆ ಆ ಕಡೆಗೆ ನನ್ನನ್ನ ದಾಟಿಸು ಅಂತ ಕೇಳ್ಕೊಂಡಾಗ ದುಡ್ಡು ಕಾಸು ಇಲ್ದೆ ನಾನ್ ದಾಟ್ಸಲ್ಲ ಅಂತ ನಾವಿಕ ಹೇಳಿದ್ನ. ಆಗ ಅವರ ಬಳಿ ಏನೂ ಇಲ್ಲ, ಇದ್ದ ಒಂದು ಕೌಪೀನವನ್ನು ತೆಗೆದು ಹಾಕಿಬಿಟ್ರಂತೆ. ಆಗ ನಾವಿಕ ಶರಣಾಗತನಾಗಿ ಆ ನಾವೆಯಲ್ಲಿ ಕೂರಿಸಿಕೊಂಡು ಅವರನ್ನ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಸಿದ್ಧಾರೂಢರು ಉದ್ಗಾರ ತೆಗಿತಾರಂತೆ, ನಾನು ದೇಶವನ್ನೆಲ್ಲ ಸಂಚಾರ ಮಾಡಿ ಗೋಕಾವಿ, ಮೊದಲು ಇದನ್ನ ಗೋಕಾವಿ ಅಂತ ಕರೀತಿದ್ರು, ಗೋಕಾವಿ ಊರಿಗೆ ಬಂದೆ, ಈ ನದಿಯ ದಡದಲ್ಲಿ ಬಂದು ನಾವೇ ದಾಟಿದ ಈ ಸಂದರ್ಭದಲ್ಲಿ ಈ ಜಗತ್ತನ್ನ ಉದ್ಧಾರ ಮಾಡುವಂತಹ, ಈ ಜಗತ್ತಿಗೆ ಆಧ್ಯಾತ್ಮದ ಮಾರ್ಗದರ್ಶನ ಮಾಡುವಂತಹ ಒಂದು ಜವಾಬ್ದಾರಿ ಇಲ್ಲಿಯವರೆಗೂ ನನ್ನ ತಲೆಯ ಮೇಲಿದ್ದಿ. ಗೋಕಾವಿಗೆ ಬಂದ ಮೇಲೆ ಆ ತಲೆಯ ಮೇಲಿನ ಭಾರ ಹೆಗಲಿಗಿಳಿಯಿತು. ಅಂದರೆ ನನ್ನ ಜವಾಬ್ದಾರಿಯನ್ನ ಹಂಚಿಕೊಳ್ಳುವಂತಹ ಒಂದು ವ್ಯವಸ್ಥೆ ಮುಂದಿನ ದಿನಮಾನಗಳಲ್ಲಿ ಗೋಕಾವಿಯಲ್ಲಿ ಅದು ಜಾರಿಯಲ್ಲಿ ಬರುತ್ತದೆ ಅನ್ನುವಂತಹ ಒಂದು ಸೂಚನೆಯನ್ನ ನೂರಾರು ನೂರು ವರ್ಷಗಳ ಹಿಂದೆ, ನೂರು ನೂರೈವತ್ತು ವರ್ಷಗಳ ಹಿಂದೆ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ನೋಡಿ, ಎಷ್ಟು ಜನ ಮಹಾತ್ಮರ ಸಂಕಲ್ಪ ಇದೆ ಇಲ್ಲಿ ಒಂದು ಮೌನ ಕಕ್ಷ ನಿರ್ಮಾಣವಾಗಬೇಕು ಅಂದರೆ. ಅದರಲ್ಲಿ ನನ್ನದೊಂದು ಅಳಿಲು ಪಾತ್ರ, ಶ್ರೀರಾಮನ ಪಾತ್ರ ಭಗವತ್ಪಾದ ಶ್ರೀ ಸಂಗಮನಾಥರದು, ನಾನೊಂದು ಅಳಿಲು. ಆದರೂ ಮೈಯೆಲ್ಲ ಮರಳು ಮಾಡಿಕೊಂಡು ಅದು ಹೇಗೆ ಅಳಿಲು ತನ್ನ ಮೈಯನ್ನೆಲ್ಲ ಜಾಡಿಸಿ ಆ ಮರಳನ್ನ ಆ ಒಂದು ಸೇತುವೆಗೆ ತನ್ನ ಕೊಡುಗೆಯನ್ನ ಕೊಟ್ಟುಕೊಂಡಂತೆ, ನಾನು ಬಾಯಿ ತುಂಬ ಮಾತನಾಡಿ, ಕಣ್ಣು ತುಂಬ ನೋಡಿ, ಕೈ ತುಂಬ ನನಗೆ ಎಟಕಿದ್ದನ್ನ ಎತ್ತಿ ಸಾಧಕ ಜೀವಿಗಳಿಗೆ ತಲುಪಿಸುವ ಒಂದು ಸಾಹಸ ಮಾಡುತ್ತಿದ್ದೆ. ಏನು ಎತ್ತಿಕೊಡುವುದು? ಯಾವುದು ನನ್ನದು, ಯಾವುದು ನನ್ನದಲ್ಲ, ನಾನು ಯಾರೂ ಅಲ್ಲ ಅಂದ ಬಳಿಕ ನನ್ನದು ಯಾವುದೂ ಅಲ್ಲ, ನಾನು ಇಲ್ಲವೇ ಇಲ್ಲ. ಇದು ಈ ಪಾಠವನ್ನ ನಾನು ಗುರುಗಳ ಪಾದದಡಿಯಲ್ಲಿ ಕುಳಿತು ಕಲಿತಿದ್ದು. ಹಾಗಾದರೆ ಯಾವುದು ನನ್ನದು, ಯಾವುದು ನಾನು, ನಾನು ಯಾರು? ಆ ಜ್ಞಾನ ಪೂರ್ಣತೆಯನ್ನ ಹಂಚಿಕೊಳ್ಳುವಂತಹ ಒಂದು ಕ್ಷಣ. ಇದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಜ್ಞಾನ ಪ್ರಸಾರ ಮಾಧ್ಯಮದ ಎಸ್ Ravindra Srinivasa ಅವರಿಗೂ ಮತ್ತು ಸಹನೆಯಿಂದ ಕೇಳಿಸಿಕೊಳ್ಳುತ್ತಿರುವಂತಹ ಎಲ್ಲ ಸಾಧಕ ಮಹಾಶಯರಿಗೂ ಸತ್ಯ ಮೇಧಾವಿಯ ಶರಣುಗಳು. ಈ ದಿನ ಗಣೇಶನ ಕುರಿತು ಒಂದಿಷ್ಟು ಮಾತನಾಡೋಣ.
ನಿನ್ನೆ ನಾನು ಚಿಂತನೆ ಮಾಡುವಾಗ ಹೇಳಿದ್ದೆ, ಪರಬೊಮ್ಮವೇ ನಾನಾಗಿರುವೆನು. ಇದು ಶರಣರ ಭಾಷೆ. ಇಷ್ಟಲಿಂಗ ಪರಬೊಮ್ಮವೇ ನಾನಾಗಿರುವೆನು ಎನ್ನುವುದರ ಕುರುಹು. ಅಹಂ ಬ್ರಹ್ಮಾಸ್ಮಿ ಎನ್ನುವುದಕ್ಕೂ ಪರಬೊಮ್ಮವೇ ನಾನಾಗಿರುವೆನೆನ್ನುವುದಕ್ಕೂ ವ್ಯತ್ಯಾಸವಿದೆ. ಅಹಂ ಬ್ರಹ್ಮಾಸ್ಮಿ ಎನ್ನುವಲ್ಲಿ ಸುರಾಸುರರ ದ್ವಂದ್ವ ಯುದ್ಧವಿದೆ, ನಿರಂತರವಾದ ಯುದ್ಧ ಜಾರಿಯಲ್ಲಿ ಆ ಅಹಂನಲ್ಲಿ. ಪರಮವೇ ನಾನಾಗಿರುವೆನು ಎನ್ನುವಲ್ಲಿ ಯುದ್ಧ ಯಾವತ್ತೂ ಕೂಡ ಡಿಕ್ಲೇರ್ ಆಗದೇ ಇಲ್ಲ. ಇಲ್ಲಿ ಸುರಾಸುರರು ಸಹ ಸಮನ್ವಯತೆಯಿಂದ ತಮ್ಮ ತಮ್ಮ ಪಾತ್ರಗಳನ್ನ ನಿಭಾಯಿಸಿಕೊಂಡು ಸಾಮರಸ್ಯದಲ್ಲಿ ಸಮಸ್ಯೆಯೇ ಇಲ್ಲ ಎನ್ನುವಲ್ಲಿ ಎನ್ನುವ ನೆಲೆಯಲ್ಲಿ ಒಂದು ನಿಲುಗಡೆ. ಅಹಂ ಬ್ರಹ್ಮಾಸ್ಮಿ ಎನ್ನುವಲ್ಲಿ ಒಬ್ಬರು ಇನ್ನೊಬ್ಬರನ್ನ ಗೆಲ್ಲುವುದಿದೆ, ಒಬ್ಬರು ಇನ್ನೊಬ್ಬರನ್ನ ಗೆಲ್ಲುವುದಿದೆ. ರಾಕ್ಷಸ ಅಂತ ಒಂದ್ ಒಬ್ಬ ವ್ಯಕ್ತಿಗೆ ಹಣೆಪಟ್ಟಿ ಕಟ್ಟುವುದಿದೆ. ದೇವತೆಯನ್ನೂ ಸಹ ವ್ಯಕ್ತೀಕರಣಗೊಳಿಸಿ ಗೊಳಿಸುವ ಸಾಹಸವಿದೆ. ಅಷ್ಟೇ ಅಲ್ಲ, ರಾಮ ದೇವತೆ, ರಾವಣ ರಾಕ್ಷಸ ಅಂತ ಹಣೆಪಟ್ಟಿ ಕಟ್ಟಿದೆವು ನಾವು. ರಾಮನು ಅಹಂ ಬ್ರಹ್ಮಾಸ್ಮಿಯಲ್ಲಿಯೇ ಇದ್ದವ, ರಾವಣನು ಅಹಂ ಬ್ರಹ್ಮಾಸ್ಮಿ ಎನ್ನುವ ಜ್ಞಾನದಲ್ಲಿಯೇ ಇದ್ದವ. ಇಬ್ಬರು ಸಮಾನ ಜ್ಞಾನಿಗಳೇ. ಆದರೆ ರಾಮ ದೇವತೆ ಎನಿಸಿಕೊಂಡ, ರಾವಣ ರಾಕ್ಷಸ ಎನಿಸಿಕೊಂಡ. ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದ ರಾವಣ ರಾಕ್ಷಸ ಪಟ್ಟವನ್ನ, ಹಣೆಪಟ್ಟಿಯನ್ನ ಕಟ್ಟಿಕೊಳ್ಳಬೇಕಾಯಿತು. ಅಷ್ಟೇ ಅಲ್ಲ, ಆತ ದಕ್ಷಿಣಕ್ಕೆ ವಾಸವಾಗಿದ್ದುದರ ಕಾರಣ ಭಾರತದ ದಕ್ಷಿಣ ಭಾಗದಲ್ಲಿರುವವರೆಲ್ಲರೂ ರಾಕ್ಷಸರೇ ಎನ್ನುವ ಮಟ್ಟಿಗೆ ಗ್ರಂಥಗಳಲ್ಲಿ ಬರೆದಿಡಲಾಯಿತು. ಅಂದರೆ ತಮಿಳಿಗರು, ಆಂಧ್ರ ಪ್ರದೇಶಿಗರು, ಕರುನಾಡಿನವರು, ಸಿಂಹಳಿಯರು ಎಲ್ಲರೂ ರಾಕ್ಷಸರೇ. ಉತ್ತರದವರು ಆಚೆ ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಆಚೆ ಆಚೆ ನಾಡು ಮಾತ್ರ ದೇವಭೂಮಿ.
ಹನುಮಂತ ಇರುವುದು ಕರುನಾಡಿನಲ್ಲಿ, ರಾಮನದು ಅಯೋಧ್ಯೆ. ಆದರೂ ಸಹ ಇದೆಲ್ಲ ರಾಕ್ಷಸ ಭೂಮಿ ಎಂದೇ ಅವರು ಬರೆಯುವುದು, ಪುಸ್ತಕದಲ್ಲಿ ಬರೆದಿಟ್ಟಿರುವುದು. ಉತ್ತರದವರು ಮಾತ್ರ ದೇವತೆಗಳಂತೆ. ಭೂಮಿಯನ್ನು ಸಹ ನೆಲವನ್ನು ಸಹ ರಾಕ್ಷಸ ದೇವತೆ ಅಂತ ವಿಭಜಿಸಲಾಯಿತು. ವ್ಯಕ್ತಿಗಳಿಗೆ ರಾಕ್ಷಸ ದೇವತೆ ಅಂತ ಹಣೆಪಟ್ಟಿಯನ್ನ ಕಟ್ಟಲಾಯಿತು. ಇದೆಲ್ಲ ನಡೆದದ್ದು ಜ್ಞಾನದಲ್ಲಿ, ಜ್ಞಾನದ. ಹಾಗಾದರೆ ಈ ಜ್ಞಾನಕ್ಕೆ ಒಂದು ವಿಧಾಯಕ ತಿರುವು ಕೊಡಬೇಕು ಅಂತ ನಮ್ಮ ಶರಣ ಸಂಸ್ಕೃತಿ ಬಂದಿತು. ಅದು ಹೇಳಿತು, ಪರಮವೇ ನಾನಾಗಿರುವೆನು ಎನ್ನುವುದನ್ನ ಒಂದು ಮುದಗೊಳಿಸುವ ಒಂದು ಸ್ವರೂಪವನ್ನ ತಂದುಕೊಟ್ಟಿತು. ನಿಮಗೆ ಗೊತ್ತೇ, ಗಣೇಶನ ಕೈಯಲ್ಲಿ ಮೋದಕವಿದೆ, ಮೋದಕ ಪ್ರಿಯ ಅಂತ. ಮೋದಕ ನಮ್ಮ ಜನ ಮೋದಕ ಅಂದ್ರೆ ಅದು ಹಿಟ್ಟಿನಲ್ಲಿ ಆ ಕಾಯ್ತು ಕಾಯಿ ಬೆಲ್ಲ ಹಾಕಿಬಿಟ್ಟು ಗೋಧಿ ಹಿಟ್ಟಿನಲ್ಲಿ ಅದನ್ನ ಬೇಯಿಸ್ಬಿಟ್ಟು ಅದು ಮೋದಕ ಅಂತ ನಾವು ತಿಳ್ಕೊಂಡಿದೀವಿ. ವಾಸ್ತವ ಹಾಗಲ್ಲ, ಅದು ಮುದಗೊಳಿಸುವ ರೂಪ. ಮೋದಕ ಅಂದ್ರೆ ಗಣೇಶನನ್ನು ಮುದಗೊಳಿಸುವ ರೂಪ, ಅದು ಆತನ ಸ್ವರೂಪ ಮತ್ತು ಅದು ಎಲ್ಲರ ಸ್ವರೂಪವೂ ಸಹ ಆಗಿರುವುದು. ಇದು ಮೋದಕದ ಅರ್ಥ. ನಾವದನ್ನ ತಿನ್ನುವ ಒಂದು ಖಾದ್ಯ ಮಾಡ್ಬಿಟ್ವಿ ಅಷ್ಟೇ ಅಲ್ಲ, ಗಣೇಶ ಅಂದ್ರೆ ತಿಂಡಿ ಪೋತ ಅನ್ನುವ ಮಟ್ಟಕ್ಕೆ ನಾವು ಆಡಿಕೊಳ್ಳುತ್ತಾ ಹಾಡಿಕೊಳ್ಳುತ್ತಾ ಮೈ ಮರೆತು ಬಿಟ್ಟೆವು. ಗಣೇಶ ಚತುರ್ಥಿಯ ಮರುದಿನ ಇಲಿಗೆ ಹಬ್ಬ ಮಾಡ್ತಾರೆ. ಇಲಿ ಅದು ಈ ಓಡಾಡುವ ಇಲಿ ಅಲ್ಲ, ಇಲಿ ಅರ್ಥಾತ್ ಮುಖ ಆನೆ, ಅವನ ವಾಹನ ಇಲಿ ಅಂದ್ರೆ ಈ ಇಲಿ ಆ ಆನೆ ಅಲ್ಲ, ಅದೆಲ್ಲ ಸಂಕೇತ ಮಾತ್ರ. ಆವಾಗೇನು ಕ್ಯಾಮ್ರಾ ಇತ್ತ ಫೋಟೋಗ್ರಫಿ ಮಾಡಕ್ಕೆ? ಚಿತ್ರಕಲೆ ಡೆವಲಪ್ ಆಗಿತ್ತಾ? ಹ್ಮ್ ಹ್ಮ್. ಗಣೇಶನ ವ್ಯಕ್ತಿತ್ವವನ್ನ ಪರಿಚಯಿಸುವ ಒಂದು ಪರಿಪಾಠವದು. ಏನು? ಗಣೇಶ ಆತನ ವ್ಯಕ್ತಿತ್ವದಿಂದ ನಾವು ಏನು ಸಂದೇಶ ತಗೊಳ್ಬೇಕಾಗಿದೆ ಅಂದ್ರೆ, ಆತ ತನ್ನ ಜೀವಮಾನದುದ್ದಕ್ಕೂ ಸಕಲ ಜೀವಿಗಳಿಗೆ ಲೇಸ ಬಯಸಿದ ಒಬ್ಬ ಕುಲಜ.
ಇಲಿ ಅಂದ್ರೆ ಚಿಕ್ಕ ಪ್ರಾಣಿ, ಆನೆ ಅಂದ್ರೆ ದೊಡ್ಡ ಪ್ರಾಣಿ. ಚಿಕ್ಕದುದರಿಂದ ಹಿಡಿದು ದೊಡ್ಡದುದರವರೆಗೂ ಎಲ್ಲ ಜೀವಿಗಳಿಗೂ ಕೂಡ ಸಮಾನ ಗೌರವವಿರಬೇಕು. ನಾನ್ ಮಾತ್ರ ಬದುಕ್ಬೇಕು, ಯಾರು ಬದುಕ್ಬಾರ್ದು? ಓ, ಒಂದು ಇಲಿ ಕೂಡ ನಾನ್ ಬದುಕಕ್ ಬಿಡಲ್ಲ, ಹಾಗಲ್ಲ, ಇಲಿ ಕೂಡ ಬದುಕಬೇಕು. ನಿನ್ನನ್ನ ನೀನು ರಕ್ಷಣೆ ಇದೆಯೇ ವಿನಃ ಇಲಿಯಿಂದ ನಿನ್ನ ರಕ್ಷಣೆ ಮಾಡಿಕೊ, ಆನೆಗಳಿಂದ ನಿನ್ನನ್ನ ರಕ್ಷಣೆ ಮಾಡಿಕೊ, ಆದರೆ ಆನೆಯೇ ಇಲ್ಲದಂತೆ ಮಾಡುವೆ, ಇಲಿಯೇ ಇಲ್ಲದಂತೆ ಮಾಡುವೆ ಎನ್ನುವ ಮಾನವ ಪ್ರವೃತ್ತಿಗೆ ಅಂಕುಶ ಹಾಕಿದಾತ ಗಣೇಶ. ಇದು ಆ ಚಿತ್ರಣವನ್ನ, ಆ ಒಂದು ಸಂದೇಶವನ್ನ ಆ ಗಣೇಶನ ಇಲಿ ವಾಹನ ಆನೆ ಮುಖ. ಮೋದಕ ಅಂದ್ರೆ ಈ ಹಿಟ್ಟು ಕೊಬ್ಬರಿ ಬೆಲ್ಲದಲ್ಲ, ಮುದಗೊಳಿಸುವ ಸ್ವರೂಪ, ಗಣೇಶನ ಸ್ವರೂಪವದು. ಆನೆ ಸೊಂಡಿಲು ಗಣೇಶನ ಸ್ವರೂಪವಲ್ಲ, ಅದು ಚಿತ್ರ, ಅದು ಚಿತ್ರ, ಅದೊಂದು ಭಾವಚಿತ್ರ. ಯಾವ ಭಾವ? ಓ, ಸಣ್ಣ ಪ್ರಾಣಿಯಿಂದ ದೊಡ್ಡ ಪ್ರಾಣಿಯನ್ನು ಸಹ ಗೌರವಿಸು, ಎಲ್ಲರಿಗೂ ಬದುಕುಗಳು, ಈ ಭಾವವನ್ನು ಬಿಂಬಿಸುವ ಚಿತ್ರ ಅಷ್ಟೇನೆ, ಆತನ ಸ್ವರೂಪವಲ್ಲ. ಮುದಗೊಳಿಸುವ ರೂಪ, ಕರದಿಷ್ಟ ಲಿಂಗ ರೂಪ ಇದೆಯಲ್ಲ, ಹಾ, ಆ ಸ್ವರೂಪ. ಅದನ್ನೇ ಶರಣರು ಕರದಿಷ್ಟಲಿಂಗವಾಗಿಸಿಕೊಂಡು ಅಹಂ ಬ್ರಹ್ಮಾಸ್ಮಿ ಎನ್ನುವುದನ್ನ ಪರಬೊಮ್ಮವೇ ನಾನಾಗಿರುವೆನು ಅಂತ ವ್ಯಾಖ್ಯಾಯಿಸಿ, ಯಾವ ದೇವತೆ ಮತ್ತು ರಾಕ್ಷಸರು ಹೊರಗೆ ಕಾಣಿಸುತ್ತಿದ್ದರೋ, ವ್ಯಕ್ತಿ ರೂಪ ಪಡೆದುಕೊಂಡರೋ, ದೇಶವನ್ನೇ ವಿಭಜಿಸಲಾಯಿತೋ ಆ ಅರ್ಥದಲ್ಲಿ ಅದನ್ನ ತಳ್ಳಿ ಹಾಕಿ ಒಳಗಿರುವ ದೇವತೆ, ಒಳಗಿರುವ ರಾಕ್ಷಸ, ಒಳಗಿರುವ ಅವಗುಣಗಳು, ಒಳಗಿರುವ ದೈವೀ ಗುಣಗಳು, ನನ್ನೊಳಗೆ ನನ್ನನ್ನು ನಾನು ಗೆಲ್ಲುವ ರೀತಿಯಲ್ಲಿ ಹೋರಾಟ, ಇನ್ನೊಬ್ಬರನ್ನು ಗೆಲ್ಲುವುದಲ್ಲ, ನನ್ನನ್ನು ನಾನು ಗೆಲ್ಲುವುದು.
ಇಷ್ಟಲಿಂಗವನ್ನ ಮುಕ್ತಿಯ ಸೀಮೆಯ ಮೆಟ್ಟಿದವರು ಅಂದರೆ ಅಹಂ ಬ್ರಹ್ಮಾಸ್ಮಿ ಇದು ಮುಕ್ತಿಯೇ. ಈ ಮುಕ್ತಿಯ ಸೀಮೆಯನ್ನು ಮೆಟ್ಟಿದವರು ಅಹಂ ಬ್ರಹ್ಮಾಸ್ಮಿ ಎನ್ನುವಲ್ಲಿಯ ಅಹಂ ನಲ್ಲಿ ಹುಟ್ಟಿಕೊಳ್ಳುವ ಸುರಾಸುರರ ಆ ದ್ವಂದ್ವವನ್ನು ದಾಟಲು, ಆ ಅಹಮ್ಮನ್ನು ಶೂನ್ಯಗೊಳಿಸಿಕೊಳ್ಳುತ್ತಾ ಶೂನ್ಯ ಸಂಪಾದನೆ ಮಾಡುವ ಒಂದು ಪಾಠಶಾಲೆಯಾಗಿ ಗುರು ರೂಪದಲ್ಲಿ ಕರದಿಷ್ಟಲಿಂಗವನ್ನು ಶರಣರು ನಮ್ಮ ಕೈಗೆ ನೀಡಿದರು. ಇದು ಗಣೇಶನ ಕೈಯಲ್ಲಿರುವ ಮೋದಕ. ಇತ್ತೀಚೆಗೆ ನಮ್ಮ ಜಂಗಮರು, ಸ್ವಾಮಿಗಳು, ಗುರುಗಳು ಅನ್ನಿಸಿಕೊಂಡವರೆಲ್ಲ ಏನಾಗಿದೆ ಅಂದ್ರೆ, ಗುರುಗಳು ನಮ್ಮ ಮನೆಗ್ ಬರ್ತಾರೆ ಅಂದ್ರೆ ಪೂಜೆ ಮಾಡ್ಕೊಳ್ತಾರೆ, ಪ್ರಸಾದ ತಗೊಳ್ತಾರೆ. ಪ್ರಸಾದ ರೆಡಿ ಆಗೋವರೆಗೂ, ಸಿದ್ಧ ಆಗೋವರೆಗೂ ಪೂಜೆ ಮಾಡ್ಕೊಳ್ತಾರೆ ಅನ್ನೋ ಮಟ್ಟಕ್ಕೆ ಬಂದಿರೋದಂದ್ರೆ ಆ ಭೋಜನಕ್ಕೆ ಸಂಬಂಧಿಸಿದಕ್ಕೆ ಭೋಜನವೇ ಪ್ರಸಾದ, ಆ ಪ್ರಸಾದಕ್ಕೆ ಅಂಟಿಕೊಂಡಂತೆ ಪೂಜೆ, ಆಗ ಮಾತ್ರ ಕರದಿಷ್ಟಲಿಂಗದ ದರ್ಶನ ಅನ್ನೋ ಮಟ್ಟಕ್ಕೆ ಬಂದಿದೆ ನೋಡಿ. ಇದು ಹೀಗೆ ಮುಂದುವರೆದ್ರೆ ಏನಾಗತ್ ಗೊತ್ತಾ, ಸ್ವಲ್ಪ ದಿನದಲ್ಲಿ ಹೇಗೆ ಆ ಒಂದು ದೀರ್ಘಕಾಲದಿಂದ ಗಣೇಶನ ಕೈಯಲ್ಲಿರುವ ಮುದಗೊಳಿಸುವ ಸ್ವರೂಪ, ಇದು ನನ್ನ ಸ್ವರೂಪ ಎಂದು ಹೇಳಿಕೊಟ್ಟ ಗಣೇಶನ ಕೈ ಮುದಗೊಳಿಸುವ ರೂಪ ಈಗ ತಿನ್ನುವ ಮೋದಕವಾಗಿ ಬಿಡ್ತು ನೋಡಿ. ಈಗ ನಮ್ ಕೈಗೆ ಸಿಕ್ ಹಾಗೆ ಇದು ಕಾಲಾಂತರದಲ್ಲಿ ಹೀಗೆ ನಮ್ಮ ಜಂಗಮರು ಸ್ವಾಮಿಗಳು ಭೋಜನವನ್ನೇ ಪ್ರಸಾದ ಅಂತ ಅನ್ಕೊಂಡು ಭೋಜನ ಕಾಲದಲ್ಲಿ ಮಾತ್ರ ಲಿಂಗ ಪೂಜೆ ಅನ್ನೋ ಮಟ್ಟಕ್ಕೆ ಈ ಪರಿಪಾಠ ಹೀಗೆ ಬೆಳೀತಾ ಹೋಗ್ಬಿಟ್ರೆ ನಮ್ಮ ಕರದಿಷ್ಟ ಲಿಂಗವು ಸಹ ತೋರುಂಬ ಲಾಭ, ಉಂಡು ಉಡುವುದಕ್ಕೆ ಅದು ಒಂದು ಸಾಧನ ಎನ್ನುವ ಮಟ್ಟಕ್ಕೆ ಅದು ತನ್ನ ಒಂದು ಸೀಮೆಯನ್ನ ಹಾಕಿಕೊಳ್ಳುವ ಸಾಧ್ಯತೆ ಇದೆ. ಈಗಲೇ ಎಚ್ಚರಾದರೆ, ನಾವು ಸರಿಯಾದ ವ್ಯಾಖ್ಯಾನ ಮಾಡಿಕೊಂಡರೆ ಗಣೇಶನಾಗಿ ಗಣೇಶನ ಪೂಜಿಸುವ ಬಗೆ ಅದು ಕರದಿಷ್ಟಲಿಂಗ. ಹಾಗಾದರೆ ಪಾರ್ವತೀ ಪುತ್ರ ಗಣೇಶ ಅವನೇ ಮೊದಲ ಗಣೇಶನೇನು ಇಲ್ಲ, ಪಾರ್ವತಿಗೂ ಮೊದಲೇ ಗಣೇಶನ ಅಸ್ತಿತ್ವವಿದ್ದಿತು.
ಓ ಪಾರ್ವತಿಯ ನಂತರ ಗೌರಿ ಗಣೇಶನ ನಂತರ ಮತ್ತೆ ಗಣೇಶ್ವರ ಯಾರಿಗೂ ಅಭಿವ್ಯಕ್ತವಾಗಲಿಲ್ಲವೇನು? ಇಲ್ಲ. ಪ್ರತಿಯೊಬ್ಬ ಜ್ಞಾನಿಯು ತನ್ನ ಜ್ಞಾನವನ್ನ ಸಂಸ್ಕರಿಸಿಕೊಳ್ಳುತ್ತಾ ನಾನೇ ಎನ್ನುವ ಒಂದು ಚಲನೆ ತನ್ನಲ್ಲಿ ಕಂಡುಕೊಂಡು ತನ್ನ ಪಾರ್ವತಿ ಶಕ್ತಿಯನ್ನ ಪ್ರಕಟಗೊಳಿಸಿಕೊಂಡು ನನಗೆ ನಾನು ಎನ್ನುವ ನಿಲುವಿನಲ್ಲಿ ಲೋಕವೆಲ್ಲ ತನಗೆ ತಾನು ಸ್ವಯಂ ಚಾಲಿತಗೊಳಿಸುವ ನಿಟ್ಟಿನಲ್ಲಿ ಗಣೇಶ್ವರನ ಅಭಿವ್ಯಕ್ತಿ ಮಾಡಿಕೊಳ್ಳುವುದು ಪ್ರತಿಯೊಬ್ಬ ಸಾಧಕನಿಗೂ ಸಾಧ್ಯವಿದೆ. ಇದು ಗಣೇಶ್ವರನ ಅಸ್ತಿತ್ವ. ಈ ಹಿನ್ನೆಲೆಯಲ್ಲಿ ಮತ್ತೆ ಮುಂದಿನ ಚಿಂತನೆಯಲ್ಲಿ ತಾವೆಲ್ಲ ನನ್ನೊಂದಿಗಿರುವಿರಾಗಿ ನಂಬಿರುವೆ. ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ. ಈ ಸಂಚಿಕೆಯಲ್ಲಿ ನಾನು ಯಾರು, ನನ್ನದು ಏನು, ನನ್ನದು ಏನೂ ಇಲ್ಲ, ನಾನು ಏನೂ ಅಲ್ಲ ಅನ್ನುವಂತಹ ಒಂದು ತಾತ್ವಿಕ ವಿಚಾರವನ್ನ ಗಣೇಶನೊಂದಿಗೆ ಸಂಪರ್ಕ ಮಾಡಿ ಸುಲಭವಾಗಿ ಜನಸಾಮಾನ್ಯರಿಗೆ ಅರ್ಥೈಸುವ ಹಾಗೆ ವ್ಯಾಖ್ಯಾನವನ್ನ ತಾವು ನೀಡಿದ್ದೀರಾ. ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ವಂದನೆಗಳು ಹಾಗೂ ಧನ್ಯವಾದಗಳು. ನಮಸ್ಕಾರ. ಶರಣು ಶರಣು.
ಶರಣು.